ರಾಜ್ಯದಲ್ಲಿ ಮುಂಗಾರು ಮಳೆ ಆರ್ಭಟ ಜೋರಾಗಿದೆ. ಕಳೆದೊಂದು ವಾರದಿಂದ ಎಡಬಿಡದೆ ಮಳೆ ಸುರಿತಾ ಇದೆ. ಕರಾವಳಿ, ಮಲೆನಾಡು ಜಿಲ್ಲೆಗಳಲ್ಲಿ ಮಳೆ ಅಬ್ಬರಿಸ್ತಾ ಇದೆ. ಇಂದು ಕೂಡ 5 ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಹಾಸನ ಹಾಗೂ ಕೊಡಗು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಉತ್ತರ ಕನ್ನಡ ಹಾಗೂ ಹಾವೇರಿ ಜಿಲ್ಲೆಗೆ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಎಡಬಿಡದೆ ಮಳೆ ಸುರಿತಾ ಇದೆ. ರಾತ್ರಿಯೂ ಜಿಲ್ಲೆಯ ಹಲವೆಡೆ ವರುಣದೇವ ಅಬ್ಬರಿಸಿದ್ದಾನೆ. ಈ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ರಜೆಯನ್ನು ಘೋಷಿಸಿ ಜಿಲ್ಲಾಡಳಿತ ಆದೇಶವನ್ನು ಹೊರಡಿಸಿದೆ.
ರಾಜ್ಯದಲ್ಲಿ ಮಳೆ ಆರ್ಭಟಕ್ಕೆ ಅವಾಂತರಗಳು ಒಂದೆರಡಲ್ಲ. ಮುಂಗಾರು ಪ್ರವೇಶಕ್ಕೂ ಮುನ್ನ ಮುಂಗಾರು ಪೂರ್ವ ಮಳೆ ಜನರನ್ನ ಬೆಚ್ಚಿ ಬೀಳಿಸಿತ್ತು. ಮನೆಗಳು, ಮರಗಳು ಧರೆಗುರುಳ್ತಾ ಇದ್ರೆ ಬೆಳೆಗಳು ಸರ್ವನಾಶವಾಗಿವೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ರಾಜ್ಯದ ಎಲ್ಲ ಡಿಸಿ, ಸಿಇಒಗಳನ್ನ ಕರೆದು ಇಂದು ಸಭೆಯನ್ನು ನಡೆಸಲಿದ್ದಾರೆ. ನದಿ ಪಾತ್ರದ ಜನರನ್ನ ಸುರಕ್ಷಿತವಾಗಿ ಸ್ಥಳಾಂತರ ಮಾಡಬೇಕು, ನಿರ್ಮಾಣ ಹಂತದ ಕಾಮಗಾರಿಗಳು, ಭೂಕುಸಿತ ಬಗ್ಗೆ ನಿಗಾ ವಹಿಸಬೇಕು, ಬಿತ್ತನೆ ಬೀಜ, ರಸಗೊಬ್ಬರ ಕೊರತೆ ಆಗದಂತೆ ಕ್ರಮ ಕೈಗೊಳ್ಳುವಂತದ್ರ ಬಗ್ಗೆ ಸಿಎಂ ಸೂಚನೆಯನ್ನ ಕೊಡಲಿದ್ದಾರೆ.
ಗದಗ ಜಿಲ್ಲೆಯಾದ್ಯಂತ ಮಳೆರಾಯ ಅಬ್ಬರಿಸ್ತಾ ಇದ್ದಾನೆ. ಬಿಟ್ಟು ಬಿಡದೆ ಸುರಿತಿರೋ ಭಾರೀ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಬೆಟಗೇರಿ ರೈಲ್ವೆ ಕೆಳ ಸೇತುವೆಯಲ್ಲಿ ನಿಂತ ನೀರಿನಿಂದ ಕಾರೊಂದು ಸಿಕ್ಕಾಕೊಂಡಿತ್ತು. ನೀರು ಹೆಚ್ಚಾಗಿದ್ರಿಂದ ಚಾಲಕ ಕಾರನ್ನ ಅಲ್ಲೇ ಬಿಟ್ಟು ಪ್ರಾಣ ಉಳಿಸಿಕೊಂಡಿದ್ದಾನೆ. ಅಲ್ಲದೆ ಜೋರು ಮಳೆಗೆ ರಸ್ತೆಗಳೆಲ್ಲ ಕೆರೆಯಂತಾಗಿದ್ದು ವಾಹನ ಸವಾರರು ಪರದಾಡ್ತಿದ್ದಾರೆ. ಇನ್ನು ಗದಗದ ಇರುವೆ ಹಳ್ಳ ತುಂಬಿ ತುಳುಕ್ತಾ ಇದೆ. ವರುಣನ ಅಬ್ಬರಕ್ಕೆ ಹಳ್ಳ ತುಂಬಿದ್ದು ಬಿತ್ತನೆ ಮಾಡೋಕೆ ಟ್ರ್ಯಾಕ್ಟರ್ ಜೊತೆ ಜಮೀನಿಗೆ ಹೋಗಿದ್ದ ರೈತ ವಾಪಸ್ ಬರುವಾಗ ಟ್ರ್ಯಾಕ್ಟರ್ ಸಮೇತ ಹಳ್ಳದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಈ ವೇಳೆ ಹಳ್ಳದಲ್ಲೇ ಟ್ರ್ಯಾಕ್ಟರ್ ಬಿಟ್ಟು ರೈತ ಪ್ರಾಣಾಪಾಯದಿಂದ ಪಾರಾದರು. ಮಹಾರಾಷ್ಟ್ರದಲ್ಲಿ ಹಾಗೆಯೇ ಕೃಷ್ಣಾ ಕಣಿವೆಯಲ್ಲಿ ಭಾರೀ ಮಳೆಯಿಂದಾಗಿ ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಳವಾಗಿದೆ. ಒಳಹರಿವು ಅಧಿಕವಾಗ್ತಿರುವ ಹಿನ್ನೆಲೆಯಲ್ಲಿ ಹೊರಹರಿವು ಆರಂಭಿಸಲಾಗಿದ್ದು ನದಿ ಪಾತ್ರದ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರುವಂತೆ ಸೂಚನೆ ನೀಡಲಾಗಿದೆ. ಸಂಜೆಯಿಂದ ಹೊರಹರಿವು ಆರಂಭವಾಗಿದ್ದು ನದಿಗೆ ಜಾನುವಾರು ಬಿಡದಂತೆ ಹಾಗೆಯೇ ಜನರು ನದಿ ಬಳಿ ಹೋಗದಂತೆ ಸೂಚನೆ ನೀಡಿದ್ದಾರೆ. ಜಿಲ್ಲೆಯಲ್ಲಿ ಭಾರೀ ಮಳೆಯಾಗ್ತಿದ್ದು ರೈತರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಮಳೆ ಬಂದ್ರೆ ಆಗುವಂತ ಅನಾಹುತಗಳು ಒಂದೆರಡಲ್ಲ, ದೊಡ್ಡ ದೊಡ್ಡ ಕಟ್ಟಡಗಳೇ ಧರೆಗುರುಳ್ತಾ ಇದ್ದಾವೆ. ರಾಜ್ಯದಲ್ಲಿ ಮುಂಗಾರು ಚುರುಕಾಗ್ತಾ ಇರುವಂತಹ ಹೊತ್ತಲ್ಲಿ ರಾಯಚೂರಿನ ಪದವಿ ಪೂರ್ವ ಕಾಲೇಜಿಗೆ ಮಳೆ ಭಯ ಶುರುವಾಗಿದೆ. ನಗರದ ಹೃದಯ ಭಾಗದಲ್ಲಿನ ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ 434 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಇದು 1973ರಲ್ಲಿ ಉದ್ಘಾಟನೆ ಮಾಡಲಾಗಿತ್ತು. ಈಗ ಕೊಠಡಿಗಳು ಶಿಥಿಲಾವಸ್ಥೆಗೊಂಡಿದ್ದು ವಿದ್ಯಾರ್ಥಿಗಳು, ಉಪನ್ಯಾಸಕರು ಜೀವ ಕೈಯಲ್ಲಿ ಹಿಡಿದು ಕೂತಿದ್ದಾರೆ.
ಇಲ್ಲಿ ಕಷ್ಟ ಇದೆ ಎಲ್ಲ. ಈ ಛತ್ತೇನಿದೆ ಅಲ್ಲ ಸರ್, ಕಂಪ್ಲೀಟ್ ಇದಾಗಿದೆ. ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾಯಿದೆ. ನಮಗೂ ಮಳೆ ಬಂತಂದರೆ, ಮಳೆಗಾಲ ಬಂತಂದ್ರೇ ಭಯ ಆಗ್ತದೆ ಜೀವದಲ್ಲಿ ಜೀವ.
ಈಗಾಗಲೇ ಕಳೆದ ವರ್ಷ 3 ಇದರ ಹಿಂದ್ಗಡೆ ರಿಪೇರಿ ಆಗಿದೆ ಸರ್. ಈ ಸಲ ಮೊನ್ನೆ ಕೂಡ ನಾನು ಎಷ್ಟು ರಿಪೇರಿ ರೂಮ್ಗಳು ಬೇಕು ಅನ್ನೋದಕ್ಕೆ ಕೂಡ ನಾನು ಲೆಟ್ರ್ ಕೊಟ್ಟಿದ್ದೀನಿ ಇಲಾಖೆಗೆ. ಪ್ರತಿ ವರ್ಷವೂ ನಾವು ಇಲಾಖೆಗೆ ಈ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತೀವಿ. ಆದಷ್ಟು ಬೇಗ ನಮಗಿನ್ನೂ ಈಗ 10 ರೂಮ್ಗಳಲ್ಲಿ 5 ಶಿಥಿಲ ಆಗಿದೆ ಸರ್. 5 ರೂಮಲ್ಲೇ ನಾವು ಹಂಗೆ ವಿದ್ಯಾರ್ಥಿಗಳನ್ನು ಕೂರಿಸ್ಕೊಂಡು.
ಕರುನಾಡಲ್ಲಿ ಜೋರು ಮಳೆಯಾಗಿ ಹಳ್ಳಕೊಳ್ಳಗಳು ತುಂಬಿ ತುಳುಕ್ತಾ ಇದೆ. ಆದರೆ ಯಾದಗಿರಿಯ ಶಹಾಪುರ ತಾಲೂಕಿನ ಬಲ್ಕಲ್ ಗ್ರಾಮದಲ್ಲಿ ಮಳೆ ಬಂದರೂ ಕುಡಿಯೋ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಗ್ರಾಮಕ್ಕೆ ನೀರು ಪೂರೈಕೆ ಮಾಡೋಕೆ RO plant ಹಾಕಲಾಗಿದ್ದು, ಕುಡಿಯೋಕೆ ನೀರಿಲ್ಲದೆ ಊರಿನವರು ಪರದಾಡ್ತಿದ್ದಾರೆ. ಸದ್ಯ ಪಕ್ಕದ ಗ್ರಾಮಗಳಿಂದ ನೀರು ತಂದು ಕುಡಿಯೋ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ.
ಇಲ್ಲ ಬಾಯಿಲ್ಲ, ಇವತ್ತು ವಾಟರ್ ನೀರು ಒಳಗೆ ಬಂದ್ರ ನೀರು ಕೆಟ್ಟಿದ್ದಪ್ಪ ಅಂದ್ರೆ ನಾವು ಕರೆಂಟ್ ಎಲ್ಲ ಕಂಬ ಬಂದ್ರೆ ಏನು ನೀರು ಎಲ್ಲಿ ತರ್ಬೇಕು ಹೇಳು? ರೈತರು ಏನು ಮಾಡ್ಬೇಕು? ನಾವು ಒಳಗೆ ಹೋಗ್ಬೇಕಾ? ಒಳಗೆ ಹೋಗ್ಲಕ್ ನಮ್ಗೆ ಗಾಡಿ ಬರಲ್ಲ, ಮೋಟ್ರ್ ಬರಲ್ಲ. ನಾವು ರೈತರು, ನಮಗೆ ನಮ್ಮ ಗಾಡಿ ಬರ್ತಾವ, ಮೋಟ್ರ್ ಬರ್ತಾವ, ನಾವು ನೀರು ಎಲ್ಲಿ ಕುಡಿಬೇಕು? ಏನಿಲ್ಲ, ಬೋರಿಂಗ್ ಇಲ್ಲ, ಬಾಯಿಲ್ಲ ನಮ್ಮೂರಾಗ. ಬಂದು ಸಮಸ್ಯೆ ನೋಡ್ಕೊಂಡು ಹೋಗ್ರಿ ಊರ ವಾತಾವರಣ. ಇದು ವಾಟರ್ ನೀರಿಂದ ವಾಟರ್ ನೀರು ಕರೆಂಟ್ ಹೋದ್ರೆ ಏನ್ ಮಾಡ್ಬೇಕು ರೀ? ಕರೆಂಟ್ ಹೋದ್ರೆ ನೀರು ಎಲ್ಲಿ ಕುಡಿಬೇಕು ನಾವು? ಈಗ ಅದನ್ನ ಈಗ 4 ದಿನ ಆಯ್ತು, ನಾಳೆಗೆ ಚಟಗಳಿಗೆ ಹೋಗಿ ತರಕೈತಾರೆ ಇದ್ದಾರೆ. ಇಲ್ಲ ಅಂದ್ರೆ ಏನು ಮಾಡ್ಬೇಕು ನಾವು ರೈತರು? ನಮ್ಗೆ ಗಾಡಿ ಬರಲ್ಲ, ಉಪಸಾಯ ನಾವು. ಇಂಥ ಪರಿಸ್ಥಿತಿ ಆದ್ರೆ ನಮ್ಮಲ್ಲಿ ಈ ಕರೆಂಟ್ ಕಂಬ ಬಿದ್ದು ಕರೆಂಟ್ ಇಲ್ಲ ನಮ್ಮೂರಾಗ, ನೀರೆಲ್ಲ ಒಟ್ಟ.
ನೀರು ಬಂದಾಗಿದೆ ರೀ, 4-5 ದಿನ ಆಯ್ತು ರೀ. ಈ ನೀರು ನಳದ ನೀರು ಏನಾದರೂ ಉಪ್ಪು ನೀರು ಅದಾವೆ ರೀ. ಹಾಗಾಗಿ ಮಳೆ ನೀರು ಬಂದು ಅಂದ್ರೆ ಅವು ನೀರು ಸೇರಿಕೊಂಡು ನೀರು ಒಂಡು ಬರ್ತಾವೆ ರೀ, ನಮ್ಮ ನೀರು ಸರಿಗೆ ಬರಲ್ಲ ರೀ. ಹಾಗಾಗಿ ಹೆಂಗೆ ಕುಡಿಬೇಕು ರೀ ನೀರು? ಹಾಗಾಗಿ ಇವು ಸುತ್ತಮುತ್ತ ಹೋಗ್ಬೇಕಾದ್ರೆ 4-5 ಕಿಲೋಮೀಟ್ರ್ ಅವ್ರಿ ಚಟ್ನಳ್ಳಿ ಅಲ್ಲಿಗೆ ಹೋಗ್ಬೇಕು ರೀ. ನಮ್ಗೆ ಗಾಡಿ ಇದ್ದವರು ಗಂಡ್ಮಕ್ಳು ತರ್ತಾರೆ, ಇರ್ಲಾರ್ದಾಗ ನಾವು ಅನಿವಾರ್ಯ ಹೆಂಗೆ ಮಾಡ್ಬೇಕು ರೀ? ಹಾಗೆ ನಾವು.
ಸಿಲಿಕಾನ್ ಸಿಟಿಯಲ್ಲಿ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಇದರಿಂದ ಈಗಾಗಲೇ ಸಾಕಷ್ಟು ಬಡಾವಣೆಗಳು ನೀರಲ್ಲಿ ಮುಳುಗ್ತಾ ಇದ್ದಾವೆ. ಹೀಗಾಗಿ ಪಾಲಿಕೆ ನೆರೆ ಸಮಸ್ಯೆಗೆ ಪರಿಹಾರವಾಗಿ ಹೊಸ ವರಸೆಯನ್ನು ಶುರು ಮಾಡಿದೆ. ಮಳೆಯ ಆರ್ಭಟಕ್ಕೆ ಬೋಟ್ ತರಿಸಲಿಕ್ಕೆ ಬಿಬಿಎಂಪಿ ಮುಂದಾಗಿದೆ. ಗ್ರೇಟರ್ ಬೆಂಗಳೂರಲ್ಲಿ ನೆರೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಕೊಡುವಂತ ಬದಲು ಬೋಟ್ ಖರೀದಿಗೆ ಸಜ್ಜಾಗಿದ್ದು, ಜೊತೆಗೆ ಲೈಫ್ ಜಾಕೆಟ್ ಕೂಡ ಖರೀದಿ ಮಾಡಲಿಕ್ಕೆ ಬಿಬಿಎಂಪಿ ಟೆಂಡರ್ ಕರೀಲಿಕ್ಕೆ ನಿರ್ಧಾರ ಮಾಡಿದೆ.
ಉತ್ತರ ಕನ್ನಡ ಜಿಲ್ಲೆಯ ಜೀವನಾಡಿಯಾಗಿರುವಂತಹ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ಗಳು ಅರ್ಧದಷ್ಟು ಸವಕಳಿ ಆಗಿದೆ ಅಂತ ಸಂಸದ ರಾಜಶೇಖರ್ ಹಿಟ್ನಾಳ್ ಹೇಳಿದ್ದಾರೆ. ಕೇಂದ್ರ ಜಲ ಸಂಪನ್ಮೂಲ ಆಯೋಗ ನೇಮಿಸಿದ ತಜ್ಞರ ವರದಿ ಡ್ಯಾಂಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ಈ ಮಾಹಿತಿಯನ್ನು ನೀಡಿದ್ಯಂತೆ. ಡ್ಯಾಂ ನಿರ್ಮಾಣವಾಗಿ 70 ವರ್ಷವಾಗಿದೆ. 32 ಗೇಟ್ಗಳು ಅರ್ಧದಷ್ಟು ಸವಕಳಿಯಾಗಿದೆ. ಡ್ಯಾಂನಲ್ಲಿ ಈಗ 80 TMC ನೀರು ಮಾತ್ರ ನಿಲ್ಲಿಸಿ ಅಂತ ತಜ್ಞರು ಸಲಹೆ ಕೊಟ್ಟಿದ್ದಾರಂತೆ. ಇನ್ನು 100.5788ರಷ್ಟು ನೀರು ನಿಲ್ಲಿಸಿದರೆ ಅಪಾಯ ಎಂದು ಎಚ್ಚರಿಕೆ ನೀಡಿದ್ದಾರಂತೆ.
ಮಂಗಳೂರಿನ ಬಂಟ್ವಾಳದಲ್ಲಿ ನಡೆದಂತ ಅಬ್ದುಲ್ ರಹೀಂ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಿಬ್ಬರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಮೊದಲು ಮೂವರನ್ನ ಅರೆಸ್ಟ್ ಮಾಡಿದಂತ ಬಂಟ್ವಾಳ ಪೊಲೀಸರು ಸುಮಿತ್ ಮತ್ತು ರವಿರಾಜ್ ಎಂಬ ಮತ್ತಿಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಈವರೆಗೂ ಒಟ್ಟು 5 ಮಂದಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನುಳಿದ ಆರೋಪಿಗಳಿಗೆ ಪೊಲೀಸರು ಶೋಧ ಕಾರ್ಯವನ್ನು ಮಾಡ್ತಿದ್ದಾರೆ.
ರಹೀಂ ಹತ್ಯೆ ಪ್ರಕರಣ ಸಂಬಂಧಪಟ್ಟಂತೆ ಮಂಗಳೂರಿನಲ್ಲಿ ಕಾಂಗ್ರೆಸ್ನ ಮುಸ್ಲಿಂ ಮುಖಂಡರು ಸಭೆ ನಡೆಸಿದ್ದಾರೆ. ಈ ಒಂದು ಸಭೆಯಲ್ಲಿ ಸಾಮೂಹಿಕ ರಾಜೀನಾಮೆ ಬಗ್ಗೆ ಚರ್ಚೆ ನಡೆಸಿದ್ರು. ಈ ವೇಳೆ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಶಾಹುಲ್ ಹಮೀದ್ ಸಿಎಂ ಸಿದ್ದರಾಮಯ್ಯ ಸೂಚನೆ ಹಿನ್ನೆಲೆ ರಾಜೀನಾಮೆ ನಿರ್ಧಾರವನ್ನ ಒಂದು ವಾರಕ್ಕೆ ಮುಂದೂಡಲಾಗುವುದು ಅಂತ ಹೇಳಿದ್ರು. ಈ ಹೇಳಿಕೆಗೆ ಮುಸ್ಲಿಂ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಕೂಡಲೇ ಸಭೆಯಲ್ಲಿ ರಾಜೀನಾಮೆ ಕೊಡಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಭಾರಿ ಹೈಡ್ರಾಮದ ಬಳಿಕ ಸಾಮೂಹಿಕ ರಾಜೀನಾಮೆಗೆ ತೀರ್ಮಾನವನ್ನ ಕೈಗೊಳ್ಳಲಾಯಿತು.
ಸಭೆಯಲ್ಲಿ ಈಗಾಗಲೇ ನಾವು ಸಾಮೂಹಿಕ ರಾಜೀನಾಮೆಗೆ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಈ ಮಧ್ಯೆ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳು, ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರು, ಇನ್ನಿತರ ಪಕ್ಷದ ಕಾರ್ಯಾಧ್ಯಕ್ಷರುಗಳೆಲ್ಲ ನಮ್ಮ ಹತ್ರ ಮಾತಾಡಿದ್ದಾರೆ. ಈಗಾಗಲೇ ಎಲ್ಲ ರಾಜೀನಾಮೆ ಪತ್ರಗಳನ್ನು ಸಂಗ್ರಹಿಸಿ ಒಂದು ವಾರದೊಳಗೆ ಕೆಪಿಸಿಸಿ ಕಚೇರಿಗೆ ನಾವು ಅದನ್ನು ತಲುಪಿಸ್ತೇವೆ.
ಮಂಗಳೂರಿನಲ್ಲಿ ಕೋಮು ಗಲಭೆ ನಿಲ್ಲುವಂತ ಲಕ್ಷಣಗಳೇ ಕಾಣ್ತಾ ಇಲ್ಲ. ರಹೀಂ ಕೊಲೆ ಬೆನ್ನಲ್ಲೇ ನಿನ್ನೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಂಗಳೂರು ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಜೊತೆ ಸಿಎಂ ಸಭೆಯನ್ನ ಮಾಡಿದ್ದಾರೆ. ಸಭೆ ನಂತರ ಮಾತನಾಡಿದಂಥ ದಿನೇಶ್ ಗುಂಡೂರಾವ್ ವಿಶೇಷ ಪೊಲೀಸ್ ಫೋರ್ಸ್ ನೇಮಕ ಮಾಡಲಿಕ್ಕೆ ಆದೇಶ ಆಗಿದೆ. ಜಿಲ್ಲೆಯ ಸೂಕ್ಷ್ಮತೆ ನೋಡಿಕೊಂಡು ಹೆಜ್ಜೆ ಇಡಬೇಕಾಗುತ್ತದೆ. ತಪ್ಪು ಮಾಡಿದವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು.
ಅನೇಕ ಯುವಕರನ್ನು ಅವರ ಮನಸ್ಸುಗಳನ್ನು ಕೆಡಿಸ್ಬಿಟ್ಟಿದೆ ಮತ್ತು ಅನೇಕ ಜನ ಈ ಒಂದು ಇದಕ್ಕೆ ಒಳಗಾಗ್ಬಿಟ್ಟಿದ್ದಾರೆ. ಅದು ಒಂದು ಅತ್ಯಂತ ಕೆಟ್ಟ ಬೆಳವಣಿಗೆ. ಇವತ್ತು ಹಿಂಸಾತ್ಮಕವಾದ ಒಂದು ಘಟನೆಗಳಿಗೆ ಇದು ಕಾರಣ ಆಗ್ತಾ ಇದೆ. ಇದು ಯಾರೇ ತಪ್ಪು ಮಾಡಿರ್ಬೋದು, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಾರೇ ಆಗಿರ್ಬೋದು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ಆ ಶಿಕ್ಷೆ ಆಗ್ತಕ್ಕಂಥದ್ದಕ್ಕೆ ನಮ್ಮ ಪೊಲೀಸವರು ಕೂಡ ಎಲ್ಲ ಕ್ರಮಗಳು ತಗೊಳ್ತಾ ಇದ್ದಾರೆ. ಆದರೆ ಈ ಥರ ಬೆಳವಣಿಗೆ ಎಲ್ಲಿವರೆಗೂ ಹೋಗಬೇಕು? ನಾಳೆ ಇವತ್ತು ಇವರು, ಇನ್ನು ಮತ್ತೊಬ್ಬರು, ಇದು ಒಬ್ಬರ ಮೇಲೆ ಒಬ್ಬರು, ಇನ್ನೊಬ್ಬರ ಮೇಲೆ ಇನ್ನೊಬ್ಬರು, ಇದೇ ಥರ ನಾವು ಜಿದ್ದಿಗೆ ಜಿದ್ದು ಬಿದ್ದು ಎಷ್ಟು ಜನ ಯುವಕರು ಪಾಪ ನೋಡಿ, ಅವ್ನು ಸತ್ತೋಗಿರೋನು ಅಮಾಯಕ, ಅವನ ಮೇಲೆ ಯಾವುದೋ ಒಂದು ಕ್ರಿಮಿನಲ್ ಹಿನ್ನೆಲೆ ಇಲ್ಲ.
ಬಹುತೇಕ ಬಲಿಯಾಗ್ತಿರೋರೆಲ್ಲರೂ ಕೂಡ ಅಮಾಯಕರೇ.
ಅಬ್ದುಲ್ ಬಹುತೇಕ ಅಮಾಯಕರೇ. ಇಂಥವ್ರಿಗೆಲ್ಲ ಒಡೆದು ಸಾಯಿಸ್ತಾರೆ ಅಂತ ಹೇಳಿದ್ರೆ ಮನುಷ್ಯತ್ವನೇ ಇಲ್ಲ ಅಂತ ಆಯ್ತಲ್ಲ. ಮನುಷ್ಯತ್ವನೇ ಇಲ್ಲ ಇವ್ರಿಗೆ. ಯಾವ ಧರ್ಮದ ಆಧಾರದ ಮೇಲೆ ಈ ಥರ ಎಲ್ಲ, ಯಾವ ಧರ್ಮ ಹೇಳ್ತದೆ ಈ ಥರ ಎಲ್ಲ ಮಾಡಿ ಅಂತ? ಯಾವ ಧರ್ಮ ಹೇಳ್ತದೆ?
ದಕ್ಷಿಣ ಕನ್ನಡದಲ್ಲಿ ಸರಣಿ ಹತ್ಯೆಗಳಾಗ್ತಿರೋ ಬೆನ್ನಲ್ಲೇ ಪೊಲೀಸ್ ಇಲಾಖೆಗೆ ಸರ್ಕಾರ ಭರ್ಜರಿ ಸರ್ಜರಿ ಮಾಡಿದೆ. Mangaluru police commissioner Anupam Agarwal ಹಾಗೂ ಎಸ್ಪಿ ಯತೀಶ್ ಅವರನ್ನ ಎತ್ತಂಗಡಿ ಮಾಡಿರುವಂಥದ್ದು. ಮಂಗಳೂರು ಕಮಿಷನರ್ ಆಗಿ ಗುಪ್ತಚರ ಇಲಾಖೆ ಐಜಿಯಾಗಿದ್ದ ಸುಧೀರ್ ಕುಮಾರ್ ರೆಡ್ಡಿ ಅವರನ್ನ ವರ್ಗಾವಣೆ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಉಡುಪಿಯಲ್ಲಿ ಎಸ್ಪಿ ಆಗಿದ್ದ ಕೆ ಅರುಣ್ ಅವರನ್ನ ವರ್ಗಾವಣೆ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ.